Hi friends, welcome back to my channel Ladies Fashion Loka. ನಾನಿವತ್ತು ಸ್ಯಾರಿಗೆ ಪೀಕೋ ಅಥವಾ ಜಿಗ್ಜ್ಯಾಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಕೊಡೋದನ್ನ ಮರಿಬೇಡಿ. ನೋಡಿ, ಮಿಷನ್ಗೆ ನಾನು ಇಲ್ಲಿ ಸೇಮ್ ಕಲರ್ ಥ್ರೆಡ್ ಹಾಕ್ಕೊಂಡಿದ್ದೀನಿ, ಸ್ಯಾರಿಗೆ ಯಾವುದು ಪೀಕೋ ಮಾಡಬೇಕು ಅದು. ಮತ್ತು ಈ ಕುದುರೆ ಏನಿದೆ ಇದನ್ನು ರಿಮೂವ್ ಮಾಡ್ಕೊತೀನಿ. ಸೊ ಇದು ನಮಗೆ ನಾರ್ಮಲ್ ಸ್ಟಿಚಿಂಗ್ಗೆ ಯೂಸ್ ಮಾಡುವಂಥದ್ದು. ಇವಾಗ ನಾವು ಪೀಕೋ ಮಾಡೋದ್ರಿಂದ ನಾವು ಈ ರೀತಿನ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ರೋಲ್ ಆಗಿರೋ ಥರ ಕಾಣಿಸುತ್ತೆ. ಸೊ ಸ್ಯಾರಿನ ಅದರೊಳಗಡೆ ಹಾಕಿದಾಗ ಅದು ರೋಲಾಗಿ ಜಿಗ್ಜ್ಯಾಗ್ ಮಾಡುತ್ತೆ. ಸೊ ಈ ಫುಟು ಜಿಗ್ಜ್ಯಾಗ್ ಮಾಡೋಕ್ಕೆ ಖಂಡಿತವಾಗಿ ಇರಲೇಬೇಕು. ನೋಡಿ, ಈ ರೀತಿ ಫಿಕ್ಸ್ ಮಾಡ್ಕೊಬೇಕು. ಸೇಮ್ ಕರೆಕ್ಟಾಗಿ ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ಇಟ್ಟು ಅದನ್ನು ಕೆಳಗಡೆ ಇಳಿಸಿದರೆ ಸಾಕು, ಅದೇ ಫಿಕ್ಸ್ ಆಗಿರುತ್ತೆ. ನೋಡಿ, ಈ ರೀತಿ. ಮತ್ತು ಇದು ನಾರ್ಮಲ್ ಮಿಷಿನಲ್ಲಿ ನಾವು ಪೀಕೋ ಮಾಡ್ತಾ ಇರೋದ್ರಿಂದ ಇಲ್ಲಿ ನೋಡಿ ಸೆಟ್ಟಿಂಗ್ನ ನಾವು ಚೇಂಜ್ ಮಾಡ್ಕೊಬೇಕು. ಸೊ ನನ್ನ ಮಿಷಿನಲ್ಲಿ ಏನಲ್ಲಿ ನಾರ್ಮಲ್ ಸ್ಟಿಚಿಂಗ್ ಬರುತ್ತೆ, ಸ್ಟ್ರೈಟ್ ಸ್ಟಿಚಿಂಗು. ಸೊ ಪೀಕೋ ಮಾಡಬೇಕಂದ್ರೆ ನಾನು ಅದನ್ನು ಸಿಗೆ ಟರ್ನ್ ಮಾಡ್ಕೊತೀನಿ. ಸೊ ಇದಂತೂ ಎಲ್ಲ ನಾರ್ಮಲ್ ಮಿಷಿನ್ಗಳಲ್ಲಿ ಸೆಟ್ಟಿಂಗ್ನ ಖಂಡಿತವಾಗಿಯೂ ಚೇಂಜ್ ಮಾಡ್ಕೊಬೇಕು. ಮತ್ತು ಈ ಕಡೆ ಏನಿದೆ ಇದರಲ್ಲಿ ಲೆಂತು ಮತ್ತು ವಿಡ್ತು, ಸೊ ಇದನ್ನು ಸೆಟ್ ಮಾಡ್ಕೊಬೇಕು. ಅವರೇ ಒಂದು ಬುಕ್ಲೆಟ್ ಕೂಡ ಕೊಟ್ಟಿರ್ತಾರೆ ಜಿಗ್ಜ್ಯಾಗ್ಗೆ ಯಾವ್ಯಾವ ಸೆಟ್ಟಿಂಗ್ ಇಟ್ಕೊಬೇಕಂತ. ಸೊ ಅದನ್ನೇ ಫಾಲೋ ಮಾಡಬೇಕು. ಇಲ್ಲಿ ನೋಡಿ, ನಾನು ಲೆಂತು 2ಗೆ ಇಟ್ಕೊತಾ ಇದ್ದೀನಿ, ವಿಡ್ತು 4ಗೆ ಇಟ್ಕೊತಾ ಇದ್ದೀನಿ. ಸೊ ಇವಾಗ ನಾವು ನೆಕ್ಸ್ಟು ಪೀಕೋ ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಇದು Mysuru silk sari. Almost Mysuru silk ಸ್ಯಾರಿಗಳು ತುಂಬ ಸಾಫ್ಟಾಗಿರುತ್ತೆ. ಇದನ್ನು ತುಂಬ ನಿಧಾನವಾಗಿ ಹ್ಯಾಂಡಲ್ ಮಾಡಬೇಕು. ಮಾಮೂಲಿ ರೇಷ್ಮೆ ಸೀರೆಗಳಾದರೆ ಅದು ಸ್ವಲ್ಪ ಗಟ್ಟಿ ಇರೋದ್ರಿಂದ ನಮಗೆ ಅಷ್ಟು ಬೇಗ ಪ್ರಾಬ್ಲಮ್ ಆಗಲ್ಲ, ಈಸಿಯಾಗಿ ಹಾಕೊಂಡ್ಬಿಡ್ಬೋದು. ಇದನ್ನು ಸ್ವಲ್ಪ ಕೇರಾಗಿ ನಾವು ಹ್ಯಾಂಡಲ್ ಮಾಡ್ಕೊಬೇಕಾಗುತ್ತೆ. ಹಿಡ್ಕೊಬೇಕಾದ್ರೆ ಆಗಲಿ, ಪೀಕೋ ಮಾಡಬೇಕಾದ್ರೆ ಆಗಲಿ, ಸ್ವಲ್ಪನೂ ಬಟ್ಟೆ ಏರುಪೇರು ಆಗ್ದಂಗೆ ನಿಧಾನಕ್ಕೆ ಮಾಡ್ಕೊಬೇಕು. ನೋಡಿ, ಇದು ಸೆರಗು. ಸೊ ಬ್ಲೌಸ್ ಪೀಸ್ನ ನಾವು ಕಟ್ ಮಾಡ್ಕೊಬೇಕು ಮತ್ತು ಲೆವೆಲ್ಲಾಗಿ ಕಟ್ ಮಾಡ್ಕೊಂಡಿರಬೇಕು. ಹಾಗೆ ಉಲ್ಟಾ ಸೀದಾನ ಕರೆಕ್ಟಾಗಿ ನೋಡ್ಕೊಂಡಿರಬೇಕು. ನೋಡಿ, ಇದು ಉಲ್ಟಾ ಇದೆ, ಇದು ಸೀದಾ ಇದೆ. ನಾವು ಮಾಡಬೇಕಾದ್ರೆ ಏನು ಮಾಡಬೇಕಂದ್ರೆ ಬಟ್ಟೆನ ಉಲ್ಟಾ ಮಾಡ್ಕೊಂಡು ಮಾಡಬೇಕು. ಯಾಕಂದರೆ ಅದು ರೋಲ್ ಆಗುತ್ತಲ್ಲ ಜಿಗ್ಜ್ಯಾಗ್ದು, ಅದು ನಮಗೆ ಮೇಲ್ಗಡೆ ಕಾಣಿಸ್ಬಾರ್ದು. ಹಾಗಾಗಿ ಬಟ್ಟೆ ಯಾವತ್ತೂ ನಾವು ಉಲ್ಟಾ ಇಟ್ಕೊಂಡಿರಬೇಕು. ನೋಡಿ, ಸೀದಾ ಇರೋದು ಕೆಳಗಡೆ ಇಟ್ಕೊಂಡಿದ್ದೀನಿ. ಸೊ ಉಲ್ಟಾ ಇರೋ ಪಾರ್ಟ್ಸ್ನ ನಾನು ಮೇಲೆ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡಿರಿ. ಮತ್ತು ಸ್ವಲ್ಪ ಜಿಗ್ಜ್ಯಾಗ್ದು ಫೂಟ್ನ ಮೇಲ್ ಮಾಡ್ಕೊಳ್ಳಿ. ಹಾಗೆ ಈ ರೋಲ್ ಏನಿದೆ ಅದರೊಳಗಡೆಗೆ ಬಟ್ಟೆನ ಕರೆಕ್ಟಾಗಿ ಫಿಟ್ ಮಾಡ್ಕೊಬೇಕು.
ನೋಡಿ, ಹೀಗೆ ನಿಧಾನವಾಗಿ ಮಾಡ್ಕೊಳ್ಳಿ. ಸಿಗಾಕೊಳ್ಳೋದು ಆ ರೀತಿ ಎಲ್ಲ ಏನೂ ಮಾಡ್ಕೊಬೇಡಿ. ತುಂಬ ಈಸಿ ಇದು, ತುಂಬ ಕಷ್ಟ ಆಗಲ್ಲ. ಸೊ ಆ ಹೋಲ್ ಏನಿದೆ ರೋಲಿಂಗ್ದು, ಅದರೊಳಗಡೆ ಸ್ಯಾರಿ ಕರೆಕ್ಟಾಗಿ ಫಿಟ್ ಆಗಬೇಕು. ಆ ರೀತಿ ಇಟ್ಕೊಂಡು ಮಿಷಿನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ರೈಟ್ ಸೈಡಲ್ಲಿ ಸ್ಯಾರಿದು ತುದಿಯಿಂದ ಇಟ್ಕೊಂಡಿರಬೇಕು. ಅದನ್ನು ನಿಧಾನಕ್ಕೆ ಮೂವ್ ಮಾಡ್ಕೊಬೇಕು. ಕೆಲವೊಂದು ಸಾರಿ ಸ್ಯಾರಿದು ಥ್ರೆಡ್ ಸಿಗಾಕೊಂಡ್ಬಿಟ್ಟಿರುತ್ತೆ, ಆವಾಗ ಬಟ್ಟೆ ಮುಂದಕ್ಕೆ ಮೂವ್ ಆಗ್ತಾ ಇರಲ್ಲ. ಸೊ ಅದನ್ನು ನೋಡಿಕೊಂಡು ಥ್ರೆಡ್ ಏನಾದರೂ ಸಿಗಾಕೊಂಡಿದ್ರೆ ಕಟ್ ಮಾಡ್ಕೊಳ್ಳಿ, ಮತ್ತೆ ಸ್ಟಾರ್ಟ್ ಮಾಡಿ. ನೋಡಿ, ಈ ರೀತಿ ಲೆಫ್ಟ್ ಸೈಡಿಂದ ಸ್ಯಾರಿನ ಒಂದು ಕಡೆ ಟೈಟಾಗಿ ಇಟ್ಕೊಂಡಿರಬೇಕು. ಅಂದರೆ ತುಂಬ ಟೈಟಾಗಿ ಬೇಡ, ಒಂದು ನಾರ್ಮಲಾಗಿ ಇಟ್ಕೊಳ್ಳಿ. ಮತ್ತು ರೈಟ್ ಸೈಡು ಫಿಂಗರಿಂದ ಸ್ಯಾರಿನ ಮೂವ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ತುದಿ ಮಾತ್ರ ಇಟ್ಕೊಂಡಿರಬೇಕು ಸ್ಯಾರಿದು. ನೋಡಿ, ನಾನು ಝೂಮ್ ಮಾಡಿ ಹತ್ತಿರದಿಂದ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗಲಿ ಅಂತ. ನೋಡಿ, ಇಷ್ಟಷ್ಟೇ ಫೋಲ್ಡ್ ಮಾಡ್ಕೊಂಡಿರಬೇಕು. ಸೊ ನಾವಿಲ್ಲಿ ಫೋಲ್ಡ್ ಮಾಡೋದು ನೆಸೆಸಿಟಿ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಸೀರೆನ ಮೇಲ್ ಮಾಡಿ ಇಟ್ಕೊಂಡಿರ್ಬೇಕಷ್ಟೆ. ಸೊ ಅದೇ ಮುಂದೆಗಡೆ ರೋಲ್ ಮಾಡ್ಕೊಂಡು ಹೋಗುತ್ತೆ. ನೋಡಿ, ಜಿಗ್ಜಾಗ್ ಎಷ್ಟು ನೀಟಾಗಿ ಬರ್ತಾ ಇದೆ. ಫ್ರಂಟ್ ಸೈಡ್ ನೀಟಾಗಿದೆ, ಒಳಗಡೆ ಸೈಡಲ್ಲಿ ರೋಲ್ ಆಗಿದೆ. ನೋಡಿ, ಇದೇ ರೀತಿ ಲೆಫ್ಟ್ ಸೈಡಲ್ಲಿ ಸೀರೆನ ನಾರ್ಮಲಾಗಿ ಇಟ್ಕೊಂಡಿರಿ. ತುಂಬ ಲೂಸು ಬೇಡ, ತುಂಬ ಟೈಟು ಬೇಡ ಹಾಗೆ. ಯಾಕಂದರೆ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ತುಂಬ ನೆರಿಗೆ ಬರೋದು, ಇಟ್ಕೊಳ್ಳೋದು ಈ ರೀತಿ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಾಡ್ಕೊಂಡು ಹೋಗಬೇಕು. ಸೊ ಇದನ್ನು ನೀವು ತುಂಬ ಫಾಸ್ಟಾಗಿ ಬೇಕಂದ್ರೂ ಮಾಡ್ಕೊಂಡು ಹೋಗ್ಬೋದು, ಎಕ್ಸ್ಪೀರಿಯನ್ಸ್ ಇದೆ ಅಂದರೆ. ಸೊ ನಿಮಗೆ ಗೊತ್ತಾಗಲಿ ಅಂತ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಬಿಗಿನರ್ಸ್ ಯಾರಾದರೂ ಇದ್ದರೆ ಅವರಿಗೆ ಅರ್ಥ ಆಗಲಿ ಅಂತ. ನೋಡಿ, ಸ್ಯಾರಿ ಹತ್ರ ಎಷ್ಟು ನೀಟಾಗಿ ಬರ್ತಾ ಇದೆ ಜಿಗ್ಜ್ಯಾಗು. ಸೊ ಇದೇ ರೀತಿ ನೀವು ಫುಲ್ಲು ಸೀರೆ ಮಾಡ್ಕೊಂಡು ಹೋಗಬೇಕು. ಬರೀ ಸ್ಯಾರಿ ಅಷ್ಟೇ ಅಲ್ಲ, ನೀವು ಸ್ಲೀವಿಗೆ ಜಿಗ್ಜ್ಯಾಗ್ ಮಾಡಬೇಕು ಅಥವಾ ಪೀಕೋ ಮಾಡ್ಕೊಬೇಕು ಅಥವಾ ಡ್ರೆಸ್ದು ಮೆಟೀರಿಯಲ್ಗೆ ಮಾಡ್ಕೊಬೇಕು, ಅಂಬ್ರೆಲಾ ಕಟ್ಟಿಂಗು ಇದೆಲ್ಲ ಇರುತ್ತಲ್ಲ. ಸೊ ಆ ಥರ ಡ್ರೆಸ್ಸಿಗೆಲ್ಲ ನೀವು ಇದೇ ರೀತಿ ಪೀಕೋ ಮಾಡ್ಕೊಬೇಕಾಗುತ್ತೆ. ಸೀರೆನ ಯಾವುದೇ ಕಾರಣಕ್ಕೂ ತುಂಬ ಟೈಟಾಗಿ ಹಿಡ್ಕೊಳ್ಳೋಕೆ ಹೋಗಬಾರ್ದು. ಸೊ ತುಂಬ ಟೈಟಾಗಿ ಹಿಡ್ಕೊಂಡ್ರೆ ಸ್ಟಿಚಿಂಗು ಸರಿಯಾಗಿ ಬರಲ್ಲ, ಸ್ಯಾರಿ ಮೂವ್ ಆಗೋಕ್ಕೆ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಆರಾಮಾಗೆ ಸ್ಯಾರಿನ ಮೂವ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನೋಡಿ, ಆಲ್ಮೋಸ್ಟು ಕಂಪ್ಲೀಟ್ ಆಗಿದೆ ನಂದು. ಸೊ ಇದಕ್ಕೆ 5 ನಿಮಿಷ ಕೂಡ ಬೇಕಾಗಲ್ಲ ನೀವು ಪೀಕೋ ಮಾಡ್ಕೊಳ್ಳಿಕ್ಕೆ ಒಂದು ಸ್ಯಾರಿ, ಅಷ್ಟು ಬೇಗ ಆಗಿಬಿಡುತ್ತೆ. ಸೊ ನಾನು ನಿಮಗೆ ಇಲ್ಲಿ ವಿಡಿಯೋ ನಿಧಾನಕ್ಕೆ ತೋರಿಸೋದ್ರಿಂದ ಮಿನಿಮಮ್ 5-6 ನಿಮಿಷ ಆಗಿದೆ. ಸೊ ಪೂರ್ತಿ ಜಿಗ್ಜ್ಯಾಗ್ಗೆ ನಾವು 2-3 ನಿಮಿಷದಲ್ಲೇ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೋದು.
ನೋಡಿ, ಪೂರ್ತಿ ಸೀರೆ ಜಿಗ್ಜ್ಯಾಗು ಮುಗ್ದಿದೆ, ಎಷ್ಟು ನೀಟಾಗಿ ಬಂದಿದೆ. ಸೊ ನೀವು ಕಟ್ ಮಾಡ್ಕೊಬೇಕಾದ್ರೆ ಸ್ಟ್ರೈಟಾಗಿ ಒಂದೇ ಲೆವೆಲ್ ಆಗಿರೋ ರೀತಿ ಕಟ್ ಮಾಡ್ಕೊಬೇಕು. ಆವಾಗ ಪೀಕೋ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಈ ಸೀರೆಗೆ ಹೇಗೆ ನಾನು ಕುಚ್ಚು ಹಾಕ್ತೀನಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.